ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ತಾಲೂಕಿನ ಬೆಳಗಟ್ಟಿ ಗ್ರಾಮದ ರೈತರು ಬೆಳೆದ್ವಿ. ಅವ್ರ ವಿಶೇಷ ಅಂದ್ರೆ ಪನ್ನೀರ್ ಬೆಳೆದಾರ. ಅವ್ರು ಯಾವ ಥರ ಪನ್ನೀರ್ ಬೆಳೆದ್ರ ಅವ್ರ ಜೊತೆ ಮಾತಾಡ. ಸರ್ ನಮಸ್ತೆ ಸರ್.
ನಮಸ್ತೆ ಸರ್. ನಮಸ್ತೆ.
ಸರ್, ಈ ಪನ್ನೀರ್ ಹೆಂಗ ತಂದ್ರಿ, ಎಲ್ಲಿಂದ, ಎಷ್ಟು ಎಕರೆದಾಗ ಬೆಳೆದಿರಿ ಸರ್?
ಸರ್, ಇದು ಬಂದ್ಬಿಟ್ಟು ಚಿತ್ರದುರ್ಗದಿಂದ ತರಿಸಿರೋದು ನಾವು ಹಾಗೆ. ಆಮೇಲೆ ಇದು ಎಲ್ಲಿ ಪನ್ನೀರು ಅಲ್ಲಿಂದಾನೇ ತರಿಸಿ, ಅವ್ರು ಮಧ್ಯಪ್ರದೇಶದಿಂದ ನಮಗೆ ತರಿಸಿ ಕೊಟ್ಟಿರೋದು ಸರ್, ಚಿತ್ರದುರ್ಗದಿಂದ.
ಹ್ಞೂ ಹ್ಞೂ ಸರ್. ಹ್ಞೂ ಸರ್.
ಆಮೇಲೆ ನಾನು ಬಂದು ಬೆಳೆದಿರೋದು ಬರೀ 2 ಗುಂಟೆ ಇದೆ.
2 ಗುಂಟೆ ರೀ.
2 ಗುಂಟೆ ಸರ್.
ಹ್ಞೂ ಹ್ಞೂ.
ಈ 2 ಗುಂಟೆದಲ್ಲಿನೇ ಡೈಲಿ ₹600.
2 ಗುಂಟೆದಲ್ಲಿ ಇಲ್ಲಿ ಹೆಂಗ ಹರಿತೀರಿ, ಹೆಂಗ ಆಮೇಲೆ ಸಸಿ ಹೆಂಗ್ ಫಸ್ಟ್ ಮೊದ್ಲ ಹೇಳ್ಬಿಡ್ರಿ ಸರ್, ಯಾಕಂದ್ರ ಸಸಿ ಹೆಂಗ?
600 ಡೈಲಿ. ಹಾ, ಸಸಿ ಚಿಕ್ಕ ಚಿಕ್ಕದಿದ್ರು ಸಸಿ.
ಹ್ಞೂ ರೀ.
ಅದು ಬಂದ್ಬಿಟ್ಟು ಅದನ್ನೇ 6 ತಿಂಗಳು ಬೆಳೆಸಿದ್ದೀನಿ ಸರ್.
ಹ್ಞೂ
6 ತಿಂಗಳಿಂದ ನಮ್ಗೆ ಫಲ ಕೊಡಕ್ ಸ್ಟಾರ್ಟ್ ಮಾಡಿ.
ಹ್ಞೂ.
ಏನ್ ಅಲ್ಲಿವರೆಗೂ ಅಂತೂ ಫಲ ಸಿಗಲ್ಲ.
ಹೆಂಗ ಸಸಿ ಕೊಟ್ರಿ?
ಅವರು 10 ರೂಪಾಯಿಗೆ ಒಂದು ಸಸಿ ಕೊಟ್ಟಿದ್ದಾರೆ ನನಗೆ.
ಎಷ್ಟು ಸಸಿ?
500 ಸಸಿ ತಂದಿದ್ದು ನಾನು.
500 ಸಸಿ.
500. ಅದರಿಂದ ನಾನು ಮತ್ತೆ ಇದನ್ನ ನಾನೇ ಕಟ್ ಮಾಡ್ಕೊಂಡು ನಾನೇ ಸಸಿ ಮಾಡಿರೋದು.
ನೀವೇ ಸಸಿ ಮಾಡ್ಕೊಂಡ್ರಿ ಇವನ್ನೆಲ್ಲ?
ಇದೆಲ್ಲ ನಾನೇ ಸಸಿ ಮಾಡಿರೋದು.
ಹಾಂ ಹಾಂ ಸರ್.
ಅದು ಮಾತ್ರ ಆಗಿ ತರಿಸಿರೋದು ನಾನು.
ಹ್ಞೂ.
ಏನ್ ಸರ್,
ಸರ್, ಇನ್ ಹೆಂಗ್ ಮಾರಾಟ ಮಾಡ್ತೀರಿ?
ಇದು ಕೆಜಿ ಬಂದ್ಬಿಟ್ಟು ಮುಂಚೆ 50 ರೂಪಾಯಿ ಇತ್ತು, ಇವಾಗ 60 ರೂಪಾಯಿ ಮಾಡಿದ್ವಿ.
60 ರೂಪಾಯಿ ರೀ.
60 ರೂಪಾಯಿ ಕೆಜಿ.
ಎಷ್ಟು ಕೆಜಿ ಮಾರಾಟ ಮಾಡ್ತೀರಿ?
ಡೈಲಿ ಬಂದ್ಬಿಟ್ಟು ಇಬ್ರು ಅಂಗಡಿ ಕಳಿಸ್ತಾ ಇದ್ದೀನಿ ನಾನು.
ಹ್ಞೂ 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 ಹ್ಞೂ.
ಅಂದ್ರೆ ಒಪ್ಪಂದ ಮಾಡಿದ್ವಿ, 60 ರೂಪಾಯಿ ಕೆಜಿ ಹಂಗೆ. ಏನ್ ಸರ್, ಅವರು ಡೈಲಿ ಒಟ್ಟು 10 ಕೆಜಿ ಹೋಗುತ್ತೆ ನಮ್ಗೆ.
ದಿನಾಲು 10 ಕೆಜಿ ಕಳಿಸ್ತೀರಿ ಸರ್?
ದಿನ 10, ದಿನ 10 ಕೆಜಿ.
ದಿನಾಲು 10 ಕೆಜಿ, ದಿನ 600 ರೂಪಾಯಿ ಆತಲ್ಲ ಸರ್.
ಹಾಂ ಸರ್, ಡೈಲಿ ಬಂದ್ಬಿಟ್ಟು ಇದರಲ್ಲೇ 10 ಕೆಜಿ, 2 ಗುಂಟೆ 600.
2 ಗುಂಟೆದಲ್ಲಿ 600 ರೂಪಾಯಿ.
ಡೈಲಿ ಬಂದ್ಬಿಟ್ಟು 600,
ತಿಂಗಳಿಗೆ 18,000 ರೂಪಾಯಿ
18,000 ತಿಂಗಳಲ್ಲಿ. ಹಾಂ ಹಾಂ ಸರ್.
ಸರ್. ಇದಕ್ಕೆ ಗೊಬ್ಬರ, ನೀರು ಯಾವ ತರ ನಿರ್ವಹಣೆ ಮಾಡ್ತೀರಿ?
ಸರ್ ನೋಡಿ, ಗೊಬ್ಬರ ಬಂದ್ಬಿಟ್ಟು ರಾಸಾಯನಿಕ ಗೊಬ್ಬರ ಹಾಕಂಗಿಲ್ಲ ಸರ್. ಸರ್ಕಾರಿ ಗೊಬ್ಬರ ಒಟ್ಟೆ ಟಚ್ಚೇ ಇಲ್ಲ, ಟಚ್ಚೇ ಇಲ್ಲ ಸರ್.
ಟಚ್ ಇಲ್ರಿ. ಏನ್ ಹಾಕ್ತೀರಿ ಸರ್?
ಸೆಗಣಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಮಾತ್ರ ಹಾಕೋದು.
ಹ್ಞೂ ರೀ.
ಹಸೆ ಗೊಬ್ಬರ, ಹಸಿ ಸೆಗಣಿ ಮಾತ್ರ ನೀರಲ್ಲಿನೇ ತೊಳಿತಾ ಇರ್ತೀನಿ ನಾನು.
ಹ್ಞೂ ಸರ್.
ಏನ್ ಸರ್, ನೀರಲ್ಲಿ ತೊಳೆದ್ಬಿಟ್ಟು ಅಲ್ಲಿಂದನೇ ಬಿಡ್ತಾ ಇರ್ತೀನಿ ನಾನು. ಏನ್ ಸರ್, ಯಾಕಂದ್ರೆ ಸರ್ಕಾರಿ ಗೊಬ್ಬರ ಒಂದ್ ಸಾರಿ ಹಾಕಿದ್ದೆ, ಒಂದ್ 10 ಕೆಜಿ ಹಾಕಿದ್ರೆ ಗಿಡ ಸುಟ್ಕೊಂಡು ಹೋಗ್ಬಿಟ್ಟಿತ್ತು.
ಹಾಂ ಹಾಂ ಹಾಂ. ಹ್ಞೂ ಸರ್.
ಅದಕ್ಕೋಸ್ಕರ ಮತ್ತೆ ಈಗ ಇದನ್ನ ಮಾಡಿದ್ದು.
ಅಂದ್ರ ಸರ್ ಒಟ್ಟ ಸರ್ಕಾರಿ ಗೊಬ್ಬರ ಇದಕ್ ಬಿಡಂಗಿಲ್ಲ, ಬಿಟ್ರೆ ಲಾಸ್ ಆಗುತ್ತೆ.
ಬಿಡಂಗಿಲ್ಲ ಸರ್, ಬಿಡಂಗಿಲ್ಲ. ಸರ್ಕಾರಿ ಗೊಬ್ಬರ ಬಿಟ್ರೆ ಸರಿಗೆ ಆಗಲ್ಲ ಸರ್.
ಹಾಂ
ಇವಾಗ ಸರ್ಕಾರಿ ಗೊಬ್ಬರ ಬಿಟ್ರೆ ಒಂದೊಂದು ಅಗಿನೂ ಇದು ಆಗ್ಬಿಡುತ್ತೆ ಸರ್, ಸುಟ್ಕೊಂಡು ಹೋಗ್ಬಿಡುತ್ತೆ.
ಹ್ಞೂ ಸರ್. ಹಾಂ, ಸುಟ್ಟು ಹೋಗ್ಬಿಡುತ್ತೆ. ಅಂದ್ರೆ ಇದು ಆರ್ಗ್ಯಾನಿಕ್ ಆಗಿ ಬೆಳೆದ್ರೆ ಬೆಸ್ಟ್ ಅಂತೀರಾ?
ಆರ್ಗಾನಿಕ್ ಆದ್ರೆ ಆಮೇಲೆ ಕೊಟ್ಟಿಗೆ ಗೊಬ್ಬರದಿಂದ ಏನಿದೆ ಸೂಪರ್ ಆಗಿ ಬರುತ್ತೆ, ಎಲೆಗಳನ್ನು ದೊಡ್ಡದಾಗುತ್ತೆ.
ಹ್ಮ್
ಇದು ಸರ್ಕಾರಿ ಗೊಬ್ಬರ ಏನ್ ಮಾಡುತ್ತೆ ಅಂದ್ರೆ ಒಂದ್ 8 ದಿನ ಅಷ್ಟೇ ಬರುತ್ತೆ ಅದ್ರ ಪವರ್.
ಹ್ಮ್ ಹ್ಮ್.
ಇದು ಕೊಟ್ಟಿಗೆ ಗೊಬ್ಬರ ಮಾತ್ರ ಏನಿಲ್ಲ ಅಂದ್ರೆ ನಾನು 15 ದಿನಕ್ಕೆ ಒಂದ್ಸಾರಿ ಸಗಣಿ ಗೊಬ್ಬರ ತೊಳೆದ್ ಬಿಡ್ತಾ ಇರ್ತೀನಿ.
ಸಗಣಿ ಎಲ್ಲಿಂದ ತರ್ತೀರಿ ಸರ್?
ಬೈಕಲ್ಲಿ ತಗೊಂಡ್ಬರ್ತೀನಿ ಸರ್. ನಾನು ಮನೆಯಲ್ಲಿ ದನಗಳಿದೆ, ಆ ದನಗಳಿಂದನ ಆ ಬೈಕಲ್ಲಿ ಅದೇ ಬೈಕಲ್ಲೇ ಇಟ್ಕೊಂಡ್ ಬರ್ತೀನಿ ಸರ್.
ಹಾಂ ಸರ್. ಹ್ಞೂ ಸರ್.
ನಾನು ಚೀಲ ತುಂಬ್ಕೊಂಡು ತುಂಬ್ಕೊಂಡ್ ಬಂದ್ಬಿಟ್ಟು ಇಲ್ಲೇ ನೀರು ಬಿಡುವಾಗ ತೊಳ್ಕೊಂತ ತೊಳ್ಕೊಂತ ಬಿಡ್ತಾ ಇರ್ತೀನಿ ಸರ್.
ಹ್ಞೂ ಸರ್. ಅಂದ್ರ ಇದನ್ನ ಸಗಣಿ ನೀರ ಬಿಡ್ತೀರಿ.
ಹೌದೌದು ಸರ್.
ಇನ್ನ ಆದ್ರ ಸರ್ ಎರೆಹುಳು ಗೊಬ್ಬರ ಈ ತರ ಬಿಟ್ಕೊಂಡ್ರೆ?
ಎರೆಹುಳ ಗೊಬ್ಬರ ಹಾಕಿಲ್ಲ ಸರ್, ನಾನು ಒಂದ್ ಸಾರಿನ ಹಾಕಿಲ್ಲ.
ದಿನ ಎಷ್ಟು ಕೆಜಿ ಸಗಣಿ ಗೊಬ್ಬರ ಬಿಡ್ಬೋದು ಇದ್ರಾಗ ನೀವು?
ದಿನ ಒಂದು 10 ಕೆಜಿ ಬಿಡ್ತೀನಿ ಸರ್.
10 ಕೆಜಿ ರೀ?
10 ಕೆಜಿ
ಬೇಕೇ ಬೇಕ್ರಿ. ಅಂದ್ರ ಮನೆಯಿಂದ ಸಗಣಿನ ಬಿಡ್ತೀರಿ?
ಮನೆ ಸೆಗಣಿ ಸರ್.
ಹ್ಮ್ ಹ್ಮ್
ತಿಪ್ಪೆಗೆ ಹಾಕೋ ಬದಲು ಸೀದಾ ಡೈರೆಕ್ಟ್ ಆಗಿ ಹಸೆ ಸೆಗಣಿನ ಇಲ್ಲಿ ಕಳಿಸ್ತೀನಿ, ಹಾಕ್ತೀನಿ ಸರ್.
ಇಲ್ಲಿ ಹಾಕ್ತೀರ? ಸರ್ ಹಂಗಂದ್ರ ಹಸು ಸಾಕಾಣಿಕೆ ಮಾಡ್ರೆ ಏನು?
ಹಸು ಎತ್ತುಗಳು ಇದೆ ಸರ್.
ಆತು.
ಹಸು ಇತ್ತು, ಮಾರಿದ್ವಿ.
ಹ್ಮ್ ಹ್ಮ್
ಆ ಎತ್ತುಗಳಿದೆ ಎರಡು. ಆ ಎತ್ತುಗಳ ಸೆಗಣಿನೇ ಇಲ್ಲಿ ತರ್ತಾ ಇದ್ದೀನಿ.
ಓ ಸರ್, ಸೆಗಣಿ ಬಿಡ್ಲಿಲ್ಲ ಅಂದ್ರೆ ಏನಾಗುತ್ತೆ?
ಸೆಗಣಿ ಬಿಡ್ಲಿಲ್ಲ ಅಂದ್ರೆ ಇದ್ರ ಏನು ಕಪ್ಪು ಹುಟ್ಟೋಂಗಿಲ್ಲ, ಬೆಳವಣಿಗೆ ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್
ಇದು ಎಲೆಗಳನ್ನು ಚಿಕ್ಕದಾಗ್ಬಿಡುತ್ತೆ.
ಸರ್ ಎಲ್ಲಿ ಎಂತದ್ ಹರಿದ್ ಕಳಿಸ್ತೀರಿ ಮಾರ್ಕೆಟಿಗೆ ಕಳಿಸಿದ್ರೆ?
ಈ ನಾವು ಎಲೆಗಳಿದೆಯಲ್ಲ, ಈ ಎಲೆ ಇದೆಯಲ್ಲ, ಇದನ್ನ ಮಾತ್ರ ಇಷ್ಟಷ್ಟೇ ಈ ತರ ಹಿಂಗ್ ಜಿಗಿಬೇಕು ಇದನ್ನ.
ಒಂದ್ ಕಿತ್ತು ಬಿಡ್ರಿ ಸರ್ ನಮ್ಗೆ ಸಲುವಾಗಿ. ಹಾಂ ಹ್ಞೂ ಸರ್. ಹಾಂ ಸರ್.
ಅವ್ರು ಬೇರೆ ಜನ ಏನ್ ಮಾಡ್ತಾರೆ, ಹೆಂಗ್ ಹಿಂಗ್ ಕಿತ್ಕೊಂತಾರೆ, ಅದೆಲ್ಲ ಕಟ್ ಆಗ್ಬಿಡುತ್ತೆ.
ಹಾಂ ಸರ್. ಹ್ಞೂ
ಈ ತರ ಕಟ್ ಮಾಡಿದ್ರೆ ಆ ಹಂಗೆ ಮೇಲ್ಗಡೆನೆ ಚೀತಾ ಇರ್ತೈತೆ.
ಹ್ಞೂ
ಏನ್ ಸರ್, ಏನು ಹಾಳಾಗಂಗಿಲ್ಲ ಸರ್.
ಹಾಂ ಒಟ್ಟು ತುದಿ ಏನೋ ಹಾಳಾಗಿರ್ಬಾರ್ದು ಆ ಟೈಪ್.
1ರಿಂದ 2 ಎಲೆ ಬಿಟ್ಬಿಟ್ಟು ಉಳಿದಿರೋ ಎಲ್ಲ ಎಲೆಗಳನ್ನು ಕಟ್ ಮಾಡಿ.
ಹ್ಞೂ ಕಟ್ ಮಾಡ್ಕೋಬೋದು ಸರ್.
ಹಾ ಸರ್, ಚಿಗುರು ಬರುತ್ತೆ ಸರ್, ಚಿಗುರು ಬರುತ್ತೆ.
ಅಂದ್ರೆ ಮತ್ತೆ ಚಿಗುರು ಬರುತ್ತೆ ನಮ್ಗೆ. ಹ್ಞೂ ಹ್ಞೂ ಸರ್. ಸರ್
ಮಾರ್ಕೆಟಲ್ಲಿ ಈ ತರ ಎಲೆಗಳಿದ್ರೆ ಮಾತ್ರ ರೇಟ್ ಡಿಮ್ಯಾಂಡ್.
ಡಿಮಾಂಡ್ ರೀ. ಹ್ಞೂ
ಅಂದ್ರೆ ಹೂಗಳಲ್ಲಿ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ.
ಹ್ಞೂ
ಇದು ಕೊಟ್ಟಿಗೆ ಗೊಬ್ಬರ ಹಾಕಿದ್ರೆ
ಹ್ಞೂ
2ರಿಂದ 3 ದಿನ ಹಿಂಗೆ ಇರುತ್ತೆ.
2ರಿಂದ 3 ದಿನ.
3 ದಿನ ಒಟ್ಟ ಕೆಡಂಗಿಲ್ಲ.
ಹ್ಞೂ ಅದ ಸೆಗೆ ಇದಾದ್ರೆ ಸರ್.
ಅದೇ ಸರ್ಕಾರಿ ಗೊಬ್ಬರ ಹಾಕಿ ಒಂದೆರಡು ದಿನಕ್ಕೆ ಅಲ್ಲೇ ಬಾಡಿ ಹೋಗ್ಬಿಡುತ್ತೆ. ಒಂದೇ ದಿನಕ್ಕೂ ಬಾಡುತ್ತೆ. ಏನ್ ಸರ್, ಒಂದೇ ದಿನಕ್ಕೂ ಬಾಡುತ್ತೆ.
ಓ ಒಂದೇ ದಿನಕ್ಕೆ ಸರ್ಕಾರ. ಹಂಗಾಗಿ
ಹಂಗಾಗಿ ಕೊಟ್ಟಿಗೆ ಗೊಬ್ಬರ ಏನ್ ಮಾಡುತ್ತೆ, ಅದರ ಪವರ್ ಕಡೆ ಏನೋ ಬಿಸಿಲಿಗೂ ಬಾಡೋಂಗಿಲ್ಲ
ಸರ್ 2 ಗುಂಟೆ ಮಾಡ್ಬೇಕಂತ ಯಾಕೆ ತಲೆ ಬಂತು?
ಸರ್. ಇದು ನಮ್ದು ಇರೋದೇ ಹೊಲ ಎಷ್ಟೋ 15 ಗುಂಟೆ ಇದೆ.
ಓ ನಿಮ್ಮ ಹೊಲ ಇರೋದ 15 ಗುಂಟೆ ರೀ.
15 ಗುಂಟೆ, ಒಂದ್ ಪಟ್ಟಿಯಲ್ಲಿ 15 ಗುಂಟೆ.
ಹಾಂ ಹಾಂ ಹಾಂ
ಅದರಲ್ಲಿ ಬಂದ್ಬಿಟ್ಟು 2 ಗುಂಟೆ ಅಷ್ಟೇ ಫಸ್ಟ್ ನೋಡೋಬೇಕಂತೇಳಿ ಒಂದು ಅರ್ಧ ಗುಂಟೆ ಮಾಡಿದ್ದೀನಿ ನಾನು ಫಸ್ಟ್.
ಹಾಂ ಹಾಂ ರೀ ಅರ್ಧ ಗುಂಟೆ.
ಆಮೇಲೆ ಅದನ್ನು ಬಂದ್ಬಿಟ್ಟು ಇಲ್ಲಿ 2 ಗುಂಟೆ ಮಾಡಿಕೊಂಡಿದ್ದೆ.
ಓ 2 ಗುಂಟೆದಾಗ ಈ ಪ್ರಯತ್ನ ಮಾಡ್ರಿ ಸರ್.
ಏನ್ ಸರ್? ಈ ಪ್ರಯತ್ನ ಮಾಡಿದೆ. ಈಗ ಬಂದ್ಬಿಟ್ಟು
ಸರ್ ಈಗ ಬರೇ ಇದು ಒಂದ ಹೂ ಕಳ್ಸಿದ ಇದ ನಡೆಯಂಗಿಲ್ಲ, ಬೇರೆ ಹೂ ಏನಾರ ಹಾಕೊಂಡಿದ್ರೆ?
ಸುಗಂಧಿ ಹಾಕಿದ್ದೀನಿ ಸರ್.
ಅದೇ ಹೆಂಗ್ ಹೋಗುತ್ತೆ ಸರ್?
ಅದು 70 ರೂಪಾಯಿ ಕೆಜಿ ಸರ್.
ಅದು ಎಷ್ಟು ಕೆಜಿ ಕಳಿಸ್ತಾರೆ?
ಅದು ಬಂದ್ಬಿಟ್ಟು ಇವಾಗ ಫ್ಲವರ್ ಕಮ್ಮಿ ಆಗಿದೆ.
ಹ್ಮ್
ಮುಂದೆ ಫಸ್ಟ್ ಬಂದ್ಬಿಟ್ಟು ಡೈಲಿ 6, 8 ಕೆಜಿ, 10 ಕೆಜಿ ಈ ತರ ಬರ್ತಾ ಇತ್ತು.
ಹ್ಮ್
ಇವಾಗ ಸ್ವಲ್ಪ ಥಂಡಿಗೆ ಕಮ್ಮಿ ಇದೆ ಸರ್ ಇವಾಗ.
ಹ್ಮ್
ಅದು ಅಂತೂ ಅದು ಮಾಮೂಲಿಯಾಗಿ 70 ರೂಪಾಯಿನೇ. ಮಾರ್ಕೆಟಲ್ಲಿ ಹೋಗ್ಬಿಟ್ರೆ 200 ರೂಪಾಯಿ, 150 ಈ ತರ ಇರುತ್ತೆ.
ಹ್ಮ್
ಇದೇ ಮಾರ್ಕೆಟಿಗೆ ಕಳಿಸ್ರಿ 200 ಮಟ ಇದೆ.
ಹ್ಮ್ ಇದೇ ತಪ್ಪಲ ಸರ್.
ಇದೆ ತಪ್ಲಾನೆ. 200 ಇದೆ.
ಹ್ಮ್
ಆದ್ರೆ ನಮ್ಗೆ ಮಾರ್ಕೆಟ್ ದೂರ ಇರೋದ್ರಿಂದ ನಾವು ಇಲ್ಲೇ ಒಪ್ಪಂದ ಹೂಗಳು ಮಾರೋದ್ರ ಕಡೆನೇ ಒಪ್ಪಂದ ಮಾಡ್ಕೊಂತೀವಿ.
ಹ್ಮ್ ಯಾಕಂದ್ರೆ ಎನಿ ಟೈಮ್ ತಗೊಂತಾರಲ್ಲ ಸರ್.
ಎನಿ ಟೈಮ್ ಯಾವಾಗಾದ್ರೂ ಅವ್ರು ಫೋನ್ ಮಾಡಿದ ತಕ್ಷಣ ನಾವು ಅವ್ರಿಗೆ ಕಳಿಸ್ತಾ ಇದ್ದೀವಿ
ಸರ್ ಈ ಪನ್ನೀರ್ ಬೆಳಿಬೇಕಂತ ಯಾಕೆ ತಲೆ ಹೊಳಿತಿ?
ಸರ್. ಇದು ಕೆಡುವಂಗಿಲ್ಲ ಹೂವು ತಪ್ಲ.
ಹ್ಮ್ ಹ್ಮ್
ಹೂವು ಏನ್ ಮಾಡುತ್ತೆ, ಒಂದ್ ದಿನ ಬಿಟ್ರೆ ಕೆಟ್ಟೋಗುತ್ತೆ.
ಹ್ಮ್
ಈ ತಪ್ಲ ಏನಿದೆಯಲ್ಲ 10 ದಿನ, 15 ದಿನ, ಒಂದು ತಿಂಗಳ ಬಿಟ್ಟರು ಕೆಡಂಗಿಲ್ಲ.
ಕೆಡಂಗಿಲ್ಲ.
ಆಮೇಲೆ ಆದ ಉದ್ದೇಶಕ್ಕೋಸ್ಕರ ಇದು ಮಾಡಿರೋದು.
ಹಂಗಾಗಿ ಹ್ಮ್ ಸರ್, ಈಗ ಸುಗಂಧ ಮತ್ತು ಎರಡು ಸೇರ್ಸಿದ್ರ ನೀವು ಎಷ್ಟು ತಗೋಬಹುದು ಆದಾಯ
ಏನ್ ಸರ್? ಆದಾಯ? ಸರ್, ಕಮ್ಮಿ ಅಂದ್ರು 15, 10 ಗುಂಟೆ ಒಟ್ಟು ಟೋಟಲ್ 15 ಗುಂಟೆ.
ಟೋಟಲ್ 10 ಗುಂಟೆ ಸರ್, 2 ಗುಂಟೆ.
2 ಗುಂಟೆ, ಅದು ಒಂದು 10 ಗುಂಟೆ.
10 ಗುಂಟೆ ಸರ್.
ಅದ್ರಲ್ಲಿ ನಾನು ಬಂದ್ಬಿಟ್ಟು ಒಂದು ಎರಡು ಸೇರ್ಬಿಟ್ಟು ಒಂದು 15ರಿಂದ 16,000 ತಿಂಗಳಿಗೆ.
ತಿಂಗಳಿಗೆ ಸರ್. ಸರ್, ಹಂಗಂದ್ರ ಎಜುಕೇಶನ್ ಸರ್ ನಿಮ್ದು?
ನಮ್ದು ಎಜುಕೇಶನ್ ಆಗ್ಬಿಟ್ಟು ITI ಮುಗ್ದಿದೆ.
ಸರ್. ನೀವು ಮತ್ತೆ ಅದಕ್ಕೆ ಹೋಗೋದ್ ಬಿಟ್ಟು ಇದಕ್ಕೆ ಯಾಕೆ ಬಂದ್ರಿ?
ಸರ್, ಅದರಲ್ಲಿ ಏನ್ ಮಾಡ್ಬೇಕು? ಅಲ್ಲಿ ಹೋದ್ರುನು ಅವರು ಆದ್ರೂನು ಎಷ್ಟು ಕೊಡ್ತಾರೆ? 10ರಿಂದ 15,000 ಕೊಡ್ತಾರೆ. ಇಲ್ಲಿ ನಾವು ಆರಾಮಾಗಿರ್ತೀರಲ್ಲ.
ಅಲ್ಲಿ ಕೂಡ 15,000 ಇಲ್ಲಿ ತೊಗೊಂಡ್ಬಿಡೋಣ ಅಂತ.
ಇಲ್ಲೇ ಇಲ್ಲೇ ತಗೊಂತೀವಿ.
ಸರ್, ಇದ್ರಾಗ ಆದಾಯ ಐತೆ ಅಂತಾನೆ ಬಂದ್ರ ಅಥವಾ ಏನು ಮಾಡ್ಬೇಕಂತ ಮಾಡಿದ್ರೆ?
ಇಲ್ಲ ಇಲ್ಲ, ನಮ್ ತಲೆಯಲ್ಲಿ ಇದು ಮಾಡ್ಬೇಕಂತ ಅನ್ಸಿತ್ತು, ಅದಕ್ಕೆ ಮಾಡ್ತಾ ಇದೀವಿ.
ಒಟ್ಟು ಪನ್ನೀರ್ಗೆ ಡಿಮಾಂಡ್ ಐತಿ, ಡಿಮಾಂಡ್ ಐತಿ.
ಪನ್ನೀರಿಗೆ ಚೆನ್ನಾಗಿರುತ್ತೆ, ಆಮೇಲೆ ಡಿಮ್ಯಾಂಡು ಇದೆ ಇದು.
ಸರ್, ಈಗ ನೀವು ತಂದಿದ್ದು ಸ್ವಲ್ಪ, ಆಮೇಲೆ 2 ಗುಂಟೆಗೆ ಮಾಡ್ಕೊಂಡ್ರಿ ಈಗ.
ಹಾ ಹಾ ಸರ್.
ಈ ಪನ್ನೀರ್ ಈ ಸಸಿ ಹೆಂಗ ನೀವೇ ಮಾಡಿದ್ರಿ?
ಇಲ್ಲ ಸರ್, ನಾನೇ ಬಂದ್ಬಿಟ್ಟು ಕಟ್ ಮಾಡಿ ನಾವೇ ಸಸಿ ನೆಟ್ಟು ಇದು ಇದು ಮಾಡಿರೋದು ಸರ್.
ಹ್ಮ್ ಸರ್.
ಹ್ಮ್. ಅವರು ಏನ್ ಮಾಡಿದ್ರು, ಚಿಕ್ಕ ಚಿಕ್ಕದಾಗಿ ಒಂದು ಟ್ರೇದಲ್ಲಿ ಹಾಕಿ ಸಸಿ ಮಾಡ್ತಾರೆ.
ನೀವೇ ಮಾಡ್ಕೊಂಡ್ರಿ. ಹ್ಮ್.
ನಾ ಆ ಥರ ಸಸಿ ಮಾಡಿಲ್ಲ.
ಹ್ಮ್.
ನಾವೇ ಸಾಲ್ ಬಿಟ್ಟು ಅದರಲ್ಲಿ ಗೊಬ್ಬರ ಹಾಕಿದ್ವಿ ಫಸ್ಟ್.
ಹ್ಮ್ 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 ಹ್ಮ್.
ಸಗಣಿ ಗೊಬ್ಬರ ಹಾಕ್ಬಿಟ್ಟು ಅದಕ್ಕೆ ಸಾಲ್ ಬಿಟ್ಟು ಆಮೇಲೆ ಇದನ್ನೇ ಕಟ್ ಮಾಡಿ ಕಟ್ ಮಾಡಿ ಹಚ್ಚಿದ್ವಿ ಸರ್ ನಾವು.
ಹ್ಮ್
ಆ ಹಚ್ಚಿ ಒಂದ್ ಸ್ವಲ್ಪ ಒಂದು 15 ದಿನಕ್ಕೆ ಅದು ಮೊಳಕೆ ಹೊಡಿತಾ ಇರ್ತೈತೆ.
ಹ್ಮ್. ಹಾಗೆ ಈಗ ಹಿಂಗೆ ಇಲ್ಲಿಗೆ ಹಿಂಗೆ ಜರ್ನಿ ಹೊಂಟ ಸರ್.
ಹಾ, ಇಲ್ಲಿಂದಾನೇ ಜರ್ನಿ ಆಗಿದೆ. ಈಗ ಇದು ಎಷ್ಟೇ ಅಂದ್ರೆ 1.5 ವರ್ಷ ಆಯ್ತು ಸರ್ ಇದು.
ಹ್ಮ್.
ಇದು ಪ್ಲಾಂಟ್ ಬಂದ್ಬಿಟ್ಟು 1.5 ವರ್ಷ.
1.5 ವರ್ಷದಿಂದ ಇದೇ ಆದಾಯದಾಗ ಇದೀರಿ.
ಹಾ, ಇದೆ ಇದೆ.
ಸರ್, ಯಾರಾದ್ರೂ ಈಗ ನನಗೆ ಸಸಿ ಬೇಕು ಮಾಡ್ಕೊಡ್ತಾರೆ ಅಂದ್ರೆ ಅವ್ರಿಗೆ ನೀವು ಯಾವ ಥರ ಕೊಡ್ಬೋದು ಬಿಡ್ರಿ, ಯಾಕಂದ್ರೆ ನಿಮ್ದು ಏನ್ ಖರ್ಚು ಅದೇನು ಹೆಚ್ಚಿರುತ್ತೆ.
ಮಾಡ್ತೀವಿ ಸರ್. ಹಾ, ಕೊಡ್ಬೋದು ಕೊಡ್ಬೋದು. ಹಾ, ಅದು ಹಾ.
ಹ್ಮ್
ಒಂದಷ್ಟು ಜನ ಕೇಳಿದ್ರು, ಬಟ್ ಆದ್ರೆ ನಾನು ಕೊಟ್ಟಿಲ್ಲ.
ಹ್ಮ್
ಅವರು ಹಂಗೆ ಫೋನ್ ಮಾಡಿ ಕೇಳಿದ್ರು, ವಾಪಸ್ ಬಂದನು ಬಂದಿಲ್ಲ, ಸಸಿ ಕೊಡ್ತಾ ಇದ್ರೆ ಅಂತ ಹೇಳಿ.
ಹ್ಮ್ ಹ್ಮ್.
ಅವ್ರು ಮತ್ತೆ ಟ್ರೇದಲ್ಲಿ ಹಾಕಿ ಒಂದ್ ಸಸಿ ಮಾಡ್ತೀರ ಅಂತಾನು ಕೇಳಿದ್ರು. ಆ ತರ ಮಾಡಿಲ್ಲ ಸರ್, ನಾನು ಕಟ್ ಮಾಡ್ಕೊಡ್ತೀನಿ, ನೀವು ಹಚ್ಕೊಡ್ರಿ ಅಂತ ಹೇಳಿದ್ದೀನಿ.
ಹ್ಮ್. ಹಚ್ಕೊಡ್ರಿ.
ಹಾ, ನೀವು ಹಚ್ಕೊಂಡ್ ಸಸಿ ಮಾಡ್ಕೋಬಹುದು.
ಹ್ಮ್. ಯಾಕಂದ್ರ ನಮ್ಗೆ ಏನ್ ಗೊತ್ತೈತೆ ಅಷ್ಟ್ ಹೇಳ್ತೀವಿ, ಅದ್ ನೀವ್ ಮಾಡ್ಕೊಡ್ರಿ ಅದನ್ನ.
ಅಷ್ಟೇ ಹೇಳ್ತೀನಿ ಸರ್. ಹಾ,
ಕರೆಕ್ಟ್ ಸರ್.
ಬೇರೆದು ಎಲ್ಲ ಜಾಸ್ತಿ ಇದು ಮಾಡ್ಕೊಳಕ್ಕಾಗಲ್ಲಲ್ಲ, ಇಲ್ಲಿ ಜಾಗನೂ ಜಾಸ್ತಿ ಇಲ್ಲ ನನ್ಗೆ ಸಸಿ ಮಾಡಕ್ಕೆ.
ಹ್ಮ್ ಹ್ಮ್ ಹ್ಮ್. ಸರ್, ಅದು ಸುಗಂಧ ಹೊಲಕ್ಕೆ ಹೋಗ್ಬರ್ರಿ ಸರ್.
ಬನ್ನಿ.
ಸರ್, ಈ ಸುಗಂಧರಾಜ ಎಷ್ಟು ಗುಂಟೆದಾಗ?
ಹಾ ಸರ್. ಇದು 10 ಗುಂಟೆ ಸರ್ ಇದು.
10 ಗುಂಟೆದಾಗ ಸರ್.
ಹಾ ಸರ್, 10 ಗುಂಟೆ ಇದೆ
ಹ್ಮ್ ಹ್ಮ್. ಸರ್, ಸುಗಂಧರಾಜ ಹಚ್ಬೇಕಂತ ಮಾರ್ಕೆಟ್ ಐತೆ ಅಂತ ನಿಮ್ಗೆ ಹೆಂಗ ಅನಿಸ್ತು?
ಸರ್. ಈಗ ಪ್ರತಿಯೊಬ್ರು ಮಾಲೆ ಅಂತೂ ಬೇಕೇ ಬೇಕು ಪ್ರತಿಯೊಬ್ಬರಿಗೂ.
ಹ್ಮ್ ಹ್ಮ್
ಈಗ ಗಾಡಿ ಬಂತು, ಏನೋ ಯಾವುದೇ ಕಾರಣಕ್ಕೂ ಬಂತು ಸುಗಂಧಿ ಬೇಕಾಗುತ್ತೆ.
ಹ್ಮ್ ಹ್ಮ್.
ಆ ಉದ್ದೇಶಕ್ಕೋಸ್ಕರ ಈ ಸುಗಂಧರಾಜ ತಂದಿರೋದು, ಬೆಳೆಸಿರೋದು ಸರ್.
ಸರ್, ಎಷ್ಟೋ ಜನ ರೈತರು ಈ ಸುಗಂಧರಾಜದ ಗಡ್ಡೆ ಬೇಕಂತ ಕೇಳ್ತಾರ, ಅದ್ ನೀವೇ ಕೊಡ್ತೀರಾ?
ನಾವು ಇದು ಮುಗಿದ ತಕ್ಷಣ ಕೇಳಿ ಕೊಡ್ತೀನಿ ಸರ್, ಕೊಡ್ತಿದ್ದೀವಿ.
ಕೊಡ್ತೀರಾ? ಹ್ಮ್.
ಯಾರೋ ಇವಾಗ ಇದೆ ಅಲ್ಲಿ.
ಸರ್, ಒಂದ್ಸರಿ ಹಚ್ಚಿದ್ರೆ ಎಷ್ಟು ವರ್ಷ ಮಟ್ಟ ಇರ್ಬೋದು ಈ ಸುಗಂಧರಾಜ?
ಇದು ಬಂದ್ಬಿಟ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ 3 ವರ್ಷ ಬರುತ್ತೆ ಸರ್.
ಚೆನ್ನಾಗಿ ಮೇಂಟೈನ್ ಮಾಡೋದಂದ್ರೆ ಹೆಂಗ್ರಿ?
ಈಗ ಹೇಳಿದ್ನಲ್ಲ ಸರ್, ಇವಾಗ ಕೊಟ್ಟಿಗೆ ಗೊಬ್ಬರ ಹಾಕ್ಬೇಕು ಇದಕ್ಕೆ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್.
ಸರ್ಕಾರಿ ಗೊಬ್ಬರ ಹಾಕಿದ್ರೆ 1-1.5 ವರ್ಷಕ್ಕೆ ಮುಗಿದೋಗುತ್ತೆ ಇದ್ರ ಕತೆ.
ಹ್ಮ್.
ಕೊಟ್ಟಿಗೆ ಗೊಬ್ಬರ ಹಾಕಿದ್ರೆ ಮಾತ್ರ 3 ವರ್ಷ ಬರುತ್ತೆ.
3 ವರ್ಷ ಬರುತ್ತೆ ಸರ್.
3 ವರ್ಷ ಬರುತ್ತೆ.
ಹ್ಮ್
ಆಮೇಲೆ ಹೂವುನು ಏನಾಗುತ್ತೆ, ಇದು 3 ದಿನ ತಡೆಯುತ್ತೆ ಹೂವು.
ಹಾಂ ಸರ್.
ಸಗಣಿ ಕೊಟ್ಟಿಗೆ ಗೊಬ್ಬರ ಹಾಕಿದ್ರೆ 3 ದಿನ ಬರುತ್ತೆ.
3 ದಿನ ಬರುತ್ತೆ.
3 ದಿನ ಕೆಡುವಂಗಿಲ್ಲ. ಅದೇ ನೀವು ಸರ್ಕಾರಿ ಗೊಬ್ಬರ ಹಾಕಿ ಒಂದೇ ದಿನಕ್ಕೆ ಮಕ ಬಾಡಿ ಬಿಡುತ್ತೆ. ಏನ್ ಸರ್? ಇದ್ರ
ಸರ್ ಇದು ಅದು 2 ಗುಂಟೆ ಪನ್ನೀರ್, ಇದು 10 ಗುಂಟೆ, ಒಟ್ಟು 12 ಗುಂಟೆ ಇದೆ.
10 ಗುಂಟೆ. ಸರ್ 12 ಗುಂಟೆ ಟೋಟಲ್ ಬಂದ್ಬಿಟ್ಟು 15 ಗುಂಟೆ.
ಸರ್ ಪನ್ನೀರ್ ಬೆಸ್ಟ್ ಸುಗಂಧ ಬೆಸ್ಟ್ ಸದ್ಯ ನಿಮ್ಮ ಅಭಿಪ್ರಾಯ?
ನಮ್ಮ ಅಭಿಪ್ರಾಯದಲ್ಲಿ ಈಗ
ಪ್ರೆಸೆಂಟ್
ಸುಗಂಧಿ ಪನ್ನೀರೇ ಬೆಸ್ಟ್ ನಮ್ಗೆ. ಯಾಕಂದ್ರೆ ಅದು ಕೆಡುವಂಗಿಲ್ಲ, ಆದಾಯನೇ ಚೆನ್ನಾಗಿದೆ.
ಯಾಕಂದ್ರೆ ಒಳ್ಳೆ ಆದಾಯ ಐತೆ. ಆದಾಯನೇ ಚೆನ್ನಾಗೈತೆ, ಖರ್ಚಿಲ್ಲ.
ಇದು ಕೆಡುತ್ತೆ, ಒಂದಿನ ಬಿಟ್ಟರೆ ಹೂವು ಕೆಟ್ಟೋಗುತ್ತೆ, ಅದು ಕೆಡುವಂಗಿಲ್ಲ.
ಕೆಟ್ಟೋಗುತ್ತೆ. ನಾಳೆ ಹೆಚ್ಚಿಗೆ ಹರಿದು ಕೊಡ್ಬೋದು, ನಾಡ್ದು ಹೆಚ್ಚಿಗೆ ಹರಿದು ಕೊಡ್ಬೋದು.
ಅದನ್ನ ಒಂದಿನ ಬಿಟ್ಟು ಇನ್ನೂ ವಾರ ಬಿಟ್ಟು ಹರಿದು ಕೊಡ್ಬೋದು ಅದನ್ನ. ಅವ್ರು 10 ಕೆಜಿ ಅಲ್ಲ 20 ಕೆಜಿ ಕೊಟ್ಟು ಕೇಳಿದ್ರು ಕೊಡ್ಬೋದು.
ಕೊಡ್ಬೋದು.
ಇದು ಹಂಗಲ್ಲ, ಒಂದಿನ ಬಿಟ್ರೆ ಕೆಟ್ಟೋಗ್ಬಿಡುತ್ತೆ ಹೂವು.
ಕೆಟ್ಟೋಗುತ್ತೆ ಅದ. ಮತ್ತೆ ಮುಂದಿಂದ ಎಷ್ಟು ಬರುತ್ತೆ ಅಷ್ಟ ಹೂವು ಕೊಡ್ಬೇಕು.
ಆಮೇಲೆ ಅಷ್ಟೇ ಹೂವು ಕೊಡುತ್ತೆ. ಆಮೇಲೆ ಇದೇನು ಕೆಟ್ಟರೆ ಹೂವು ತಗೊಳಂಗಿಲ್ಲ, ಅದು ಕೆಡೋಂಗಿಲ್ಲ, ಅದು ಸೇಲ್ ಜಾಸ್ತಿ ಆಗುತ್ತೆ. ಏನ್ ಇದು ಕೆಟ್ಟರೆ ವೇಸ್ಟ್, ಹರಿದು ಅಲ್ಲೇ ಬಿಸಾಕ್ಬಿಡೋದು. ಏನ್ ಸರ್ ಇದು ಬಂದ್ಬಿಟ್ಟು ಏನೋ ಸುಗಂಧಿ ಅಲ್ವಾ?
ಹ್ಞೂ ಸರ್.
ಇದು ಇಲ್ಲೇ ಲೋಕಲ್ ಅಲ್ಲೇ ಕೊಡ್ತಾ ಇದೀವಿ ಸರ್.
ಇಲ್ಲೇ ಲೋಕಲ್ ಮಾರ್ಕೆಟ್ ಇಲ್ಲೇ ಲೋಕಲ್.
ಇದನ್ನು ಲೋಕಲ್ಲೇ ಕೊಡ್ತೀವಿ. ಮಾರ್ಕೆಟ್ ಜನ ತುಂಬಾ ಜನ ಹಾಕಿದ್ದಾರೆ. ಮಾರ್ಕೆಟ್ ತುಂಬಾ ಇದೆ ಇದ್ರದ್ದು. ಸುಗಂಧಿದು ಪನ್ನೀರ್ದು ಹಂಗೆ ಇದೆ, ಇದು ಸುಗಂಧಿನೂ ಹಂಗೆ ಇದೆ ಸರ್.
ಎಷ್ಟರ ತಗೊಂತಾರ, ಖಾಲಿ ಏನದ ಇಲ್ಲ.
ಎಷ್ಟಾದ್ರೂ ಬರುತ್ತೆ ಸರ್, ಖಾಲಿ ಅನ್ನಂಗೆ ಇಲ್ಲ ಸರ್. ಇದು ಹಂಗೆ ಕಂಟಿನ್ಯೂ ವರ್ಷಾನ್ಗಟ್ಲೆನೂ ಇರುತ್ತೆ, ವರ್ತೆ ಸೆಲೆ ಇದ್ದಂಗೆ.
ಹೊರದೇಶಲ್ಲಿ ಇದ್ದಂಗೆ.
ಹಾ ಸರ್.
ನೋಡ್ರಿ ಸ್ನೇಹಿತರೆ, ನಾನು ಕೊಪ್ಪಳ ತಾಲೂಕಿನ ಬೆಳಗಟ್ಟಿ ಯಾಕೂಬ್ ಸರ್ ಹೊಲ್ದಾಗದೀನಿ. ಅವರು ವಿಶೇಷ ವಿಶೇಷ ಅಂತ ಅಂತ ನನಗೇನಿಸ್ತು, ಕೇವಲ 2 ಗುಂಟೆಯಲ್ಲಿ 600 ರೂಪಾಯಿ ಪನ್ನೀರ್ ಬೆಳಿತಾರ. ಇದು 10 ಗುಂಟೆದಲ್ಲಿ ಸುಗಂಧಿ ಸರ್ ಎಷ್ಟಾಗುತ್ತೆ
ಸುಗಂಧಿ ಸರ್? ಇದು 10 ಗುಂಟೆದಲ್ಲಿ ಏನೇ ಇಲ್ಲ ಅಂದ್ರೂ ಇದು ಒಂದು 10 ಕೆಜಿ ಬರುತ್ತೆ. ಅದು 700 ರೂಪಾಯಿ.
ನೋಡ್ರಿ? ಇದು 10 ಗುಂಟೆದಲ್ಲಿ 700 ರೂಪಾಯಿ ತೆಗಿತಾರ. 2 ಗುಂಟೆ ಪನ್ನೀರ್ನಲ್ಲಿ 600 ರೂಪಾಯಿ ಪಡಿತಾರ.
600 ರೂಪಾಯಿ. ಹಾ,
ಅವ್ರು ಹೇಳ್ತಾರ ನನಗೆ ಸುಗಂಧರಾಜಗಿಂತ ಪನ್ನೀರ ಬೆಸ್ಟ್ ರೀ, ಅದು ಯಾವತ್ತಾದ್ರೂ ಮಾರ್ಕೆಟ್ ಮಾಡ್ಬೋದು.
ಹೌದು. ಹಾ,
ಆದ್ರೆ ನಾವ್ ಇದನ್ನೆಲ್ಲ ಆರ್ಗ್ಯಾನಿಕ್ ಆಗಿ ಸಾವಯವದಲ್ಲಿ ಬೆಳಿತೀವಿ ರೀ. ಸಾವಯವ ಬೆಳಿಲೇಬೇಕಾದ್ರೆ ಬೆಳೆಸಿ, ನಾವು ಬೆಳಿಲಿಲ್ಲಪ್ಪ ಅಂದ್ರೆ ಅದು ತಾನಾ ಬೆಳೆಸುತ್ತೆ.
ಬೆಳೆಸಿ. ಹಾ, ಬೆಳೆಸುತ್ತೆ.
ಯಾಕಂದ್ರ ನಾವೇನಾದ್ರು ರಾಸಾಯನಿಕ ಗೊಬ್ಬರ ಬಳಸಕ್ ಹೋದ್ವಿ ಅದು ಕೆಟ್ಟೋಗುತ್ತೆ. ನಾವ್ ಎಷ್ಟೊತ್ತಿದ್ರು ರಾಸಾಯನಿಕ ಪ್ರಯತ್ನ ಮಾಡ್ಲೇಬೇಕು.
ಕೆಟ್ಟೋಗುತ್ತೆ. ಹಾಂ ಸರ್.
ಹಂಗ ನಮ್ಮ ಹೊಲನೂ ಉಳಿತೈತಿ, ನಾವು ಹಾಕಿದ ಬೆಳೆನೂ ಉಳಿತೈತಿ, ಮತ್ತ ನಮ್ಗೆ ನಿವ್ವಳ ಲಾಭನ ಸಿಗುತ್ತೆ ಅಂತ ಹೇಳ್ತಾರ.
ಹಾ, ಎಸ್. ಹಾಂ,
ಈ ರೈತರ ಮಾಹಿತಿ ನಿಮಗೆ ಇಷ್ಟ ಆದ್ರ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ನಂದು ಚಾನಲ್ ರೈತರಿಗಾಗಿ ವಿಶೇಷ ವಿಶೇಷ. ನಾನು ಸಾಮಾನ್ಯ ರೈತರ ಅಂತ ನಿಮಗೆ ಕಂಡ್ರು ಅಸಾಮಾನ್ಯ ರೈತರು. ನೋಡ್ರಿ ಇಲ್ಲಿ ಯಾಕೂಬ್ ಸರ್ ಏನಂದ್ರ ಒಂದು ಸಣ್ಣ ಕಾನ್ಸೆಪ್ಟ್, 15 ಗುಂಟೆ ಹೊಲ, 2 ಗುಂಟೆದಾಗ ಪನ್ನೀರ್ 600 ರೂಪಾಯಿ ತಗೊಂತಾರ.
ಬನ್ನಿ.
ನಾವು ಎಲ್ಲೋ 30-40 ಸೈಟ್ನೇ ಬೆಳ್ದಂಗ ಬೆಳ್ದಂಗ ಹೌದಲ್ಲ ಸರ್?
ಹೌದು ಸರ್, ಹೌದು ಸರ್, ಹೌದು.
30-40 ಸೈಟ್ ನೋಡ್ರಿ, ಕೇವಲ 30-40 ಸೈಟ್ನಲ್ಲಿ ಇವತ್ತು 600 ರೂಪಾಯಿ ಪರ್ ಡೇ ಅಂದ್ರೆ 6 3 18,000ವರೆಗೆ ನಮಗೆ ಸಂಬಳ ಸಿಗುತ್ತೆ.
30 40. ಹಾಂ, ಸಾವಿರ ಆಯ್ತು ಸಿಗ್ತಾ ಇದೆ.
ನಾವು ITI ಮಾಡ್ಕೊಂಡಿನಿ, ಆದ್ರೆ ಅಲ್ಲಿ ಕೊಡೋದು ಅಷ್ಟೇ ಅಲ್ರಿ, 10-15 ಸಾವಿರ.
ಹೌದು, ಹಾಂ, ಇರ್ತೀವಿ.
ಇಲ್ಲೇ ಮನ್ಯಾಗ ಅಪ್ಪ ಅಮ್ಮನ ಜೊತೆಗೆ ಇರ್ತೀನಿ ಅನ್ನೋ ಮಾಹಿತಿನ ಫ್ರೀಯಾಗಿ ಇರ್ತೀನಿ ಅಂತ ಹೇಳ್ತಾರೆ.
ಆಮೇಲೆ ಫ್ರೀ ಆಗಿರ್ತೀವಿ. ಹಾಂ
ಈ ಮಾಹಿತಿ ತಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದು ಮರಿಬೇಡ.
ಹಾಂ, ನಮಸ್ತೆ ಸರ್.
ನಮಸ್ತೆ.